ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು.
ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಬಗ್ಗೆ ತಿಳಿಸಿಕೊಡುತ್ತೇನೆ. ಅದು ಏನೆಂದರೆ, ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಅಂದರೆ ಸ್ಯಾಂಡಲ್ವುಡ್, ಬಾಲಿವುಡ್, ಟಾಲಿವುಡ್, ಕಾಲಿವುಡ್ ಎಲ್ಲ ಇಂಡಸ್ಟ್ರಿಯಲ್ಲಿರುವ ಪ್ರಮುಖ ನಟ ನಟಿಯರ ಬಗ್ಗೆ ಈ ವಿಡಿಯೋ ಇರುತ್ತದೆ ಸ್ನೇಹಿತರೆ. ಏನಪ್ಪ ಅದು ಅಂದರೆ, ಡೈವರ್ಸ್ ಆದ ನಟ ನಟಿಯರು ಯಾರ್ಯಾರು ಎಂದು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಹಿಡ್ಕೊಂಡು ಎಲ್ಲ ಇಂಡಸ್ಟ್ರಿಯಲ್ಲಿರುವ ಪ್ರಮುಖ ನಟ ನಟಿಯರ ಯಾರ್ಯಾರು ವಿಚ್ಛೇದನ ತೆಗೆದುಕೊಂಡಿದ್ದಾರೆ ಸ್ನೇಹಿತರೆ, ಅವರ ಬಗ್ಗೆ ಈ ವಿಡಿಯೋ ಇರುತ್ತದೆ ಸ್ನೇಹಿತರೆ. ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಹಂಗೇನಾದರೂ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನದೊಂದು ಸೂಚನೆ. ಅದು ಏನಪ್ಪಾ ಅಂದರೆ, ಇದು ಯಾರನ್ನು ಅವಮಾನ ಮಾಡುವ ಉದ್ದೇಶದಿಂದ ಮಾಡಿಲ್ಲ, ಕೇವಲ ನಾವು ಇಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ. ದಯವಿಟ್ಟು ಮಾಹಿತಿಯನ್ನು ಮಾಹಿತಿ ಥರ ನೋಡಿ ಸ್ನೇಹಿತರೆ, ಅಷ್ಟೇ.
Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಮೊದಲನೆಯದಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ರ್ಯಾಪ್ ಸಿಂಗರ್ ಅಂತಾನೆ ಫೇಮಸ್ ಆಗಿರೋ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು 2020ರಲ್ಲಿ ಪ್ರೀತಿಸಿ ಮದುವೆಯಾದರು. 4 ವರ್ಷಗಳ ನಂತರ ಅಂದರೆ 2024ರಲ್ಲಿ ಪರಸ್ಪರ ಅಭಿಪ್ರಾಯದ ಮೇಲೆ ಡೈವರ್ಸ್ ಪಡೆದರು. ಸೆಕೆಂಡ್ ಒನ್ ಅಜಯ್ ರಾವ್ ಅವರು. ನಿಮಗೆ ಅಜಯ್ ರಾವ್ ಯಾರಂತ ಗೊತ್ತೇ ಇರುತ್ತೆ ಸ್ನೇಹಿತರೆ. ಹಳೆಯ ಸಿನಿಮಾ ನಟರಲ್ಲಿ ಅದ್ಭುತ ಸಿನಿಮಾಗಳನ್ನು ನೀಡಿದ ಅಜಯ್ ರಾವ್ ಅವರು 2014ರಲ್ಲಿ ಸ್ವಪ್ನ ಎಂಬುವರನ್ನು ಮದುವೆಯಾದರು. ತದನಂತರ 11 ವರ್ಷದ ಬಳಿಕ ಸ್ವಪ್ನ ಅವರು ಗೃಹ ಹಿಂಸಾಚಾರದ ಕಾಯ್ದೆಯಡಿಯಲ್ಲಿ ಕೇಸ್ ಮಾಡಿ 2024ರಲ್ಲಿ ವಿಚ್ಛೇದನ ಕೋರಿದ್ದಾರೆ ಸ್ನೇಹಿತರೆ. ಇವರಿಗೆ ಒಬ್ಬಳು ಮಗಳಿದ್ದಾಳೆ, ಅವಳ ಹೆಸರು ಕರಿಷ್ಮಾ.
ನೆಕ್ಸ್ಟ್, ಎಕ್ಕ ಮೂವಿ ನಟರಾದ ಬ್ಯಾಂಗಲ್ ಬಂಗಾರಿ ಎಂಬ ಹಾಡಿನಿಂದಲೇ ಫೇಮಸ್ ಆಗಿರೋ ನಮ್ಮ ಯುವ ರಾಜ್ಕುಮಾರ್ ಹಾಗೂ ಅವರ ಪತ್ನಿ ಶ್ರೀದೇವಿ ಭೈರಪ್ಪ ಅವರು 2024ರಲ್ಲಿ ಮದುವೆ ಆಗಿದ್ದರು. ವೈಯಕ್ತಿಕ ಮತ್ತು ವೈವಾಹಿಕ ಕಾರಣಗಳಿಂದ ಅವರು ಡೈವರ್ಸ್ ಅನ್ನು ಕೋರಿದ್ದಾರೆ. ನೆಕ್ಸ್ಟ್, ಹಳೆಯ ಪ್ರಮುಖ ನಟಿಯರಲ್ಲಿಯೇ ಒಬ್ಬರಾದ ಅನು ಪ್ರಭಾಕರ್ ಅವರು ಒಬ್ಬ ಒಳ್ಳೆಯ, ಉತ್ತಮ ಹಾಗೂ ಬಹು ಬೇಡಿಕೆಯ ನಟಿ ಅಂತಾನೆ ಕರೆಯಬಹುದು ಸ್ನೇಹಿತರೆ. ಇವರು 2002ರಲ್ಲಿ ಕೃಷ್ಣಕುಮಾರ್ ಎಂಬುವರನ್ನು ಮದುವೆಯಾದರು. 12 ವರ್ಷಗಳ ಬಳಿಕ 2014ರಲ್ಲಿ ಕೃಷ್ಣಕುಮಾರ್ ಜೊತೆ ವಿಚ್ಛೇದನ ಕೋರಿದರು. ನಂತರ 2016ರಲ್ಲಿ ರಘು ಮುಖರ್ಜಿ ಎಂಬುವರನ್ನು ಮದುವೆಯಾದರು. ಇವರಿಗೆ ಒಬ್ಬ ಮಗಳಿದ್ದಾಳೆ ಸ್ನೇಹಿತರೆ, ಅವಳ ಹೆಸರು ನಂದನ. ನೆಕ್ಸ್ಟ್, ನಮ್ಮ ಕನ್ನಡದ ಬಹುಬೇಡಿಕೆಯ ಹಳೆಯ ನಟಿಯರಲ್ಲಿಯೇ ಪ್ರಮುಖರಲ್ಲಿಯೇ ಅತ್ಯಂತ ಪ್ರಮುಖರಾದ ನಟಿ ಶ್ರುತಿ ಅವರು ಖ್ಯಾತ ನಿರ್ದೇಶಕ ಮಹೇಂದ್ರ ಅವರನ್ನು 1998ರಲ್ಲಿ ಮದುವೆಯಾದರು. ನಂತರ 11 ವರ್ಷದ ಬಳಿಕ ವಿಚ್ಛೇದನ ಕೋರಿದ್ದಾರೆ ಸ್ನೇಹಿತರೆ. ಶ್ರುತಿ ಅವರಿಗೆ ಒಬ್ಬರು ಹೆಣ್ಣು ಮಗಳು ಇದ್ದಾಳೆ, ಅವಳ ಹೆಸರು ಅಲಿನಾ. ಪ್ರಸ್ತುತ ಅವರು ಚಕ್ರವರ್ತಿ ಎಂಬುವರನ್ನು 2014ರಲ್ಲಿ ಮದುವೆಯಾದರು. ಈ 5 ಜನ ಪ್ರಮುಖರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಡೈವರ್ಸ್ ಪಡೆದ ನಟ ನಟಿಯರು ಸ್ನೇಹಿತರೆ, ಪ್ರಮುಖರು ಸ್ನೇಹಿತರೆ. ಬಯಲಿಗೆ ಬಿದ್ದಂತ ಘಟನೆಗಳು ಇವು. ಕೆಲವೊಂದಿಷ್ಟು ಜನ ಇಂಥ ಇನ್ಫಾರ್ಮೇಶನ್ ಅನ್ನು ಹೊರಗಡೆ ಹೇಳಿಕೊಳ್ಳುವುದಿಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅವರಾಗಿ ಹಂಚಿಕೊಂಡಂತ ಮಾಹಿತಿ ಸ್ನೇಹಿತರೆ ಇದು. ಇದನ್ನು ನಾವು ಇಂಟರ್ನೆಟ್ ಸಹಾಯದ ಮೂಲಕ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ನೋಡೋಣ. ಆರನೇದು, ಕಾಲಿವುಡ್ ತಮಿಳ್ ಇಂಡಸ್ಟ್ರಿಯ ಖ್ಯಾತ ನಟ, ನಿರ್ದೇಶಕ, ಸಿಂಗರ್ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ತಲ್ಲೀನರಾದ ತಮಿಳ್ ಇಂಡಸ್ಟ್ರಿಯನ್ನೇ ಶೇಕ್ ಮಾಡಿದ ಪ್ರಸಿದ್ಧ ನಟರಲ್ಲಿಯೇ ಪ್ರಸಿದ್ಧ ನಟರಾದ ಆಕ್ಟರ್ ಧನುಷ್ ಅವರು ಇನ್ನೊಬ್ಬ ಪ್ರಮುಖ ನಟ ಹಾಗೂ ಹಳೆಯ ಕಲಾವಿದರಲ್ಲಿಯೇ ತಮ್ಮದಾದ ಸ್ಟೈಲ್ನಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ಗಳಿಸಿಕೊಂಡಿರುವ ನಟ ರಜನಿಕಾಂತ್ ಅವರ ಪುತ್ರಿಯಾದ ಐಶ್ವರ್ಯ ರಜನಿಕಾಂತ್ ಮತ್ತು ಧನುಷ್ 2004ರಲ್ಲಿ ತಮಿಳುನಾಡಿನಲ್ಲಿ ಮದುವೆಯಾದರು. 18 ವರ್ಷಗಳ ಬಳಿಕ ಅಂದರೆ 2022ರಲ್ಲಿ ಇವರ ಮಧ್ಯೆ ಹಲವಾರು ಕಾರಣಗಳಿಂದ ಇವರು ಡೈವರ್ಸ್ ಅನ್ನು ಪಡೆದರು ಸ್ನೇಹಿತರೆ. ಧನುಷ್ ಅವರಿಗೆ 2 ಗಂಡು ಮಕ್ಕಳಿದ್ದಾರೆ. ಅವರ ಹೆಸರು ಯಾತ್ರಾ ರಾಜ ಮತ್ತು ಲಿಂಗಂ. ಈ ವಿಡಿಯೋ ನೋಡುಗರಲ್ಲಿ ಯಾರೆಲ್ಲ ಧನುಷ್ ಫ್ಯಾನ್ಸ್ ಇದ್ದೀರಾ ಅಂತ ಕಮೆಂಟ್ ಹಾಕಿ ಮತ್ತು ಅವರ ಯಾವ ಮೂವಿ ಇಷ್ಟ ಅಂತ ಕಮೆಂಟ್ ಹಾಕಿ ಸ್ನೇಹಿತರೆ. ನೆಕ್ಸ್ಟ್, ಟಾಲಿವುಡ್, ಬಾಲಿವುಡ್, ಕಾಲಿವುಡ್ ಎಲ್ಲ ಇಂಡಸ್ಟ್ರಿಯಲ್ಲಿ ಕುಖ್ಯಾತಿ ಪಡೆದಿರುವ ಫುಲ್ ಬಿಜಿಯೆಸ್ಟ್ ಹೀರೋಯಿನ್ ಅಂತ ಹೇಳಿದರೂ ಕೂಡ ತಪ್ಪಾಗೋದು ಸ್ನೇಹಿತರೆ. ಬಹು ಬೇಡಿಕೆಯ ನಟಿಯಾದ ಸಮಂತಾ ಅವರು 2017ರಲ್ಲಿ ನಾಗ ಚೈತನ್ಯ ಅವರನ್ನು ಪ್ರೀತಿಸಿ ಮದುವೆಯಾದರು. 4 ವರ್ಷಗಳ ಬಳಿಕ 2021ರಲ್ಲಿ ಡೈವರ್ಸ್ ಅನ್ನು ಪಡೆದರು. ಒಂದು ಇಂಟರ್ವ್ಯೂ ಅಲ್ಲಿ ಅವರೇ ಹೇಳಿಕೊಂಡಿದ್ದಾರೆ, ಸಮಂತಾ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ತುಂಬಾ ಕಷ್ಟ ಆಗಿತ್ತು ಎಂದು ಹೇಳಿದ್ದಾರೆ. ಆದರೆ ಈಗ ಅವರು ಆ ನೋವಿನಿಂದ ಹೊರಬಂದು ಹೆಚ್ಚು ಗಟ್ಟಿಯಾಗಿ ನಿಂತಿದ್ದೇನಂತ ಎಂದು ಕೂಡ ಅವರೇ ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಭಾರತ ಚಿತ್ರರಂಗದಲ್ಲಿ ಪ್ರಮುಖ ನಟ ನಟಿಯರ ವಿಚ್ಛೇದನ ಪಡೆದುಕೊಂಡವರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಇನ್ನೂ ಪ್ರಕರಣಗಳಿವೆ, ಆದರೆ ಕೆಲವೊಂದಿಷ್ಟು ಹೊರಗಡೆ ಬಂದಿಲ್ಲ ಅಥವಾ ಅವರು ಸಾರ್ವಜನಿಕವಾಗಿ ಎಲ್ಲಿಯೂ ಹೇಳಿಕೊಂಡಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳುತ್ತೇನೆ. ಅದು ಏನಪ್ಪಾ ಅದು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಕೇಸ್ಗಳು ತುಂಬಾ ನಡೆದಿವೆ. ಡೈವರ್ಸ್ ಆಗಲು ಕಾರಣಗಳೇನು ಮತ್ತು ಅತಿ ಹೆಚ್ಚು ತಪ್ಪು ಮಾಡುವುದು ಹೆಣ್ಣ ಅಥವಾ ಗಂಡ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.